ಚಿಕ್ಕೋಡಿ ಲೋಕಸಭೆ ಯಾರದು ಜನ್ರು ಈಗ ಅಲ್ಲಿ ಅವ್ರು ಬಂದ್ರು ಗೋಕಾಕ್ ಯಾವ್ದ ಜನ್ ಅಲ್ಲಿ ಅವ್ರ ಅರಬಾವ ಯಾವ್ದ ಜನರು ಅಲ್ಲಿ ಅವ್ರ ಮುಂದೆ ನಾನು ಮಿನ ಇಡಕ್ಕೆ ಹೋಗುದಾ ಅಲ್ಲಿ ವಿಚಾರ ಮಾಡಬೇಕು ಈ ಪುಣ್ಯಾತ್ಮ ಮಹೇಶ್ ಬಂದ್ರೆ ಅಂದ್ರೆ ಸಹನಾಗ ಅವ್ರಿ ಪುಣ್ಯಾತ್ಮ ಮಹೇಶ್ ತಮ್ಮನವರು ಬಂದದ ಕೊಟ್ಟವ್ರಿಗೆ ಸರಳ ಆಗುವ ಯಾರಿಗೂ ಸರಳಾಗುವ ಹೆಂಗೆ ಮುಗದನ ಹಾಕಿ ಇವನು ಕೆಳಗೆ ಇಳಿಸ್ತಾರ ಮಹೇಶ್ ಸ್ವಚ್ಛ ಪಾಟಿಯಾಗಿರ್ ನೀ ಈ ಭಾಗದ ಶಾಸಕನೇ ಹೇಳುವುದು ಇವತ್ತು ದಿವಸ ಈ ಈ ಕ್ಷೇತ್ರದ ರಾಯಬಾರ್ ತಾಲೂಕಿನ ಜನರ ಒಂದು ನಿರ್ಣಯವನ್ನು ಮಾತ್ರ ಸಹಿತ ನಾ ಈ ಸಂದರ್ಭ ಇಲ್ಲಿ ಮನುಷ್ಯತ್ವ ನಮ್ಮ ಅನ್ನೋದಾಯ್ತು ನಮ್ಮ ನಮ್ಮ ನಾಳಿ ನಮ್ಮ ನಮ್ಮ ಎರಡು ಬೇಯ್ಲಿ ಎಡ್ ಬೆಳ್ಸ್ಕೊಲಿ ನಮ್ಮತ್ತ ಅನ್ನೋದು ಹಾಕಿರ್ತೇವೆ ಈ ನನ್ನೊಂದ್ ಎರಡು ಹಿಡ್ರಿ ನಾವು ನಾವೊಂದ್ ಎರಡು ನಿಮ್ ಹಿಡಿತ ಖರೆ ಹಾದಿಲಿ ಹೋಗಾವ ಹೊಡ್ಯಾಕತ್ತ ಹೆಣ್ಮ ಹಾದಿಲಿ ಹೋಗಾವ ಹೊಡೆಯಾಕತ್ತೆ ನಾವ್ ಹೆಂಗ್ ಮ್ಯಾಟ್ರಿಡಿಯ ಹೆಣ್ಮ ಹಾದಿಲಿ ಹೋಗೋಟ್ರೆ ನಾವು ನಡೆಸ್ಕೊಳ್ತಾರೆ ನಾವು ನೀವು ನೀವು ಸಲಿಗೆ ಬಂದಿವಿವು ಹುಟ್ಟಿದೀವಿ ಇಲ್ಲೇ ಹುಟ್ಟಿದೀವಿ ಇಲ್ಲೇ ಸಹ ಅದ ಆ ಒಂದು ಒಂದಿಟ್ಟಲಿ ಇವತ್ತು ಸಮಾಜ ಇವತ್ತು ಬ್ಯಾರೆ ಸಮಾಜ್ ಯಾರು ಮುಂದೆ ಬಂದರೂ ಸಹಿತ ಅವ್ರ ಮೇಲೆ ಇವತ್ತು ದಿವ್ಸ ಅವ್ಲು ಕಲಿತು ಅವ್ಲೋಗ ಇಂತ ಎಲ್ಲಾ ಸಂದರ್ಭದಾಗ ಇವತ್ತು ದಿವಸ ಎಷ್ಟು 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 ಕೆಟ್ಟ ಪ್ರಕ್ರಿಯೆ ಐತಂದ್ರೆ ಅಂದ್ರೆ ಮಣ್ಣಿ ಮಣ್ಣಿ ಅಶೋಕಣ್ಣ ಗುಡ್ಡಿಯವ್ರ ಅಲ್ಲೇ ರಾಜು ರಾಜ ಕಾಗಿಂದ ಹಿಂದಿಗೆ ಯಾಕೆ ಹೆಚ್ಚು ಲಕ್ಷ್ಮಣ ಗಿಡ ಬಹುಶಃ ಜಿಲ್ಲಾದಾಗ ಬೆಸ್ಟ್ ನಾಟಕ ಕಂಪನಿ ಎಲ್ಲಿ ತರ್ಸೋದು ಜ್ವರ ಇಲ್ಲಿ ನಮ್ಮ ಜಿಲ್ಲಾದಾಗ ಐತಿ ತರ್ಸೋದ ಜ್ವರ ಇಲ್ಲ ಅಗಿದೀ ಬೆಸ್ಟ್ ನಾಟಕ ಕಂಪನಿ ಮನ ಬನ್ಸೈನವ್ರ ನಾಟಕ ಕಂಪನಿ ಎನಿಗೆ ಬೇಡ ಅವ್ರ ನಾಟಕ ಕಂಪನಿ ನಾವು ಬಹಳ ನಾಟಕ ಕಂಪನಿಗಳು ನೋಡಿದ್ವಿ ಅದಕ್ಕಿಂತ ಬೆಸ್ಟ್ ಯಾವಾಗ ಎಕಡೆ ಎಲ್ಲಿ ಎಕಡೆ ಹಾಕಿ ನಿಮಗೋಗ ಗೊತ್ತಾಗೋದು ಇಬ್ಬರೂ ಕೂಡಿ ರಾಜಕಾರಣಕ್ಕೆ ಇವತ್ತು ದಿವಸ ರಾಜೀವಣ್ಣ ಕಾಗಿಯೇ ಅವರು ಲಕ್ಷ್ಮಣ ಸವದಿಯವರೇ ಕೂಡಿ ಬಂದವರು ಎಲ್ಲಾ ಚುನಾವಣೆಗಳಲ್ಲಿ ಸಹಿತ ಇಬ್ರು ಕೂಡ ನಿಂತವರು ಅವ್ರಿಗೆ ಅವರು ಕೊಟ್ಟರು ಅವ್ರಿಗೆ ಅವ್ರು ಕೊಟ್ಟರು ಆದ್ರೆ ಅವ್ರ ಪ್ರೀತಿ ಎಷ್ಟು ಚಲೋ ನೋಡಿ ರಾಜೀವ್ ರಾಜೀವನ ಹಿಂತಗಿ ಸಿ ಅಂತ ಲಕ್ಷ್ಮಣನ್ ಮಗನಿಗೆ ನೋಡಿದ್ರೆ ಹೆಕೊಂಬರ್ ನನಗೆ ಹಾಂ ಹೇಗೆ ವದರಲ್ಲಿ ಅವ್ರ ಇರಬೇಕು ಖರೆ ಅಥ್ನಿ ತಾಲೂಕನ್ನ ಲಕ್ಷ್ಮಣನ ಸೌದಿಯರನ್ನ ರಾಜು ಕಾಗಿಯವರು ಮುಂದೆ ನಿಂತು ಆ ತರ್ತಾರ ಯಾರು ಮಾತಿಲ್ಲ ಅನ್ನೋ ಮಾತ್ರ ಇದೇ ಸಂದರ್ಭ ಇಷ್ಟೊಂದು ಅನ್ಯೋನ್ಯವಾಗಿರ್ತಕ್ಕಂತ ಸಂಬಂಧ ಪ್ರೀತಿ ಯಾವ ಅರ್ಧ ಮರಗಿರಿಲ್ಲ ಆತ್ನಿ ಸುಪುತ್ರ ಮತ್ತು ಕಾಗವಾಡ ಉಗಾರ ಸುಪುತ್ರದಲ್ಲಿ ಇವತ್ತು ದಿವಸ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ ಐತಿ ಹರಿ ಬ್ರಹ್ಮ ಬಂದರೂ ಅದನ್ನ ಯಾರಿಂದು ಕೆಲಸಕ್ಕೆ ಆಗುದಿಲ್ಲ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ ಈ ಮತ ನಾವು ಯಾಕೆ ಹೇಳ್ಬೇಕಾಗೆ ಏನೇನು ನಡೀತಾವ್ ನಾಟಕಗಳನ್ನು ನಿಮಗೆ ಈ ಎಲ್ಲರಿಗೂ ಗೊತ್ತಾಗೈತಿ